ಶ್ರೀರಾಮಸೇನಾ ಹುಕ್ಕೇರಿ ನಗರ ಘಟಕ ವತಿಯಿಂದ ಇವತ್ತು ತಹಶೀಲ್ದಾರ್ ರವರಿಗೆ ಮನವಿ ಶ್ರೀರಾಮಸೇನಾ ರಾಷ್ಟ್ರೀಯ ಅಧ್ಯಕ್ಷ ಪೂಜ್ಯ ಶ್ರೀ ಸಿದ್ದಲಿಂಗ ಸ್ವಾಮೀಜಿಗೆ ಭದ್ರತೆ ಹಾಗೂ ಕೊಲೆ ಸಂಚು ರೂಪಿಸಿದ ವ್ಯಕ್ತಿ ಬಂಧನಕ್ಕೆ ಆಗ್ರಹಿಸಿ ಹಾಗೂ ಷಡ್ಯಂತ್ರ ರುಬಾರಿ ಸಚಿವ ಪ್ರಿಯಾಂಕಾ ಖರ್ಗೆ ರಾಜೀನಾಮೆ ನೀಡಲೇಬೇಕೆಂದು ಆಗ್ರಹಿಸಿ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಪೂಜ್ಯ ಕರುಣೇಶ್ವರ ಮಠದ ಪೂಜ್ಯ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಕೊಲೆ ಮಾಡುವ ಬಗ್ಗೆ ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡ ಕಾಂಟ್ರಾಕ್ಟರ್ ಸಚಿನ್ ಪಾಂಚಾಳ ಮರಣಪತ್ರದಲ್ಲಿ ಉಲ್ಲೇಖವಾಗಿದೆ ಕಲಬುರ್ಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ ಖರ್ಗೆ ಆಪ್ತ ರಾಜು ಕವನೂರ ಅನ್ನುವ ವ್ಯಕ್ತಿ ಈ ಹೇಯ ಕೊಲೆ ಬಗ್ಗೆ ಯೋಜನೆ ನಿರೂಪಿಸಿದ್ದರ ಬಗ್ಗೆ ಉಲ್ಲೇಖವಾಗಿದೆ ಈ ಹಿನ್ನೆಲೆಯಲ್ಲಿ ಪೂಜ್ಯ ಸ್ವಾಮೀಜಿಗೆ ತಕ್ಷಣವೇ ರಕ್ಷಣೆ ನೀಡಬೇಕು ಕೊಲೆ ಸಂಚು ರೂಪಿಸಿದ ವ್ಯಕ್ತಿ ಬಂಧನವಾಗಬೇಕು ಹಾಗೂ ಪ್ರಿಯಾಂಕ ಖರ್ಗೆ ರಾಜೀನಾಮೆ ತೆಗೆದುಕೊಳ್ಳಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಅನಿವಾರ್ಯವೆಂದು ಈ ಮೂಲಕ ಹಕ್ಕೇರಿ ತಹಶೀಲ್ದಾರ್ ಅವರಿಗೆ ಮನವಿ ಕೊಡಲಾಯಿತು ಈ ಸಂದರ್ಭದಲ್ಲಿ ಶ್ರೀರಾಮ ಸೇನಾ ರಾಜ್ಯ ಪ್ರಮುಖ ಶಿವರಾಜ ಅಂಬಾರಿ ವಿವೇಕ ಪುರಾಣಿಕ ರಾಹುಲ ಅಂಕಲೆ ವಿಠಲ ಹೆಗಡೆ ಮಾರುತಿ ಬೆನ್ನಾಡಿ ಅಜಿತಾ ರಾಣಿಕನ್ನವರ ಶ್ರೀರಾಮಸೇನಾ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು ವರದಿ ಎಸ್ ಎಂ ನೈನ್ ಟಿವಿ ಕನ್ನಡ ನ್ಯೂಸ್ ಹುಕ್ಕೇರಿ ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗ್ದು ಮಾಡ್ತೀನಿ ಅಂತ ಹೇಳಕ್ ಆಗುದಿಲ್ಲ ಅವ್ರ ಆಪ್ತರ ಕಡೆಯಿಂದ ಮಾಡ್ತಾರೆ ಆ ಕೆಲಸ ರಾಜು ಕಬ್ನೂರ್ ಅನ್ನುವಂತ ಒಬ್ಬ ವ್ಯಕ್ತಿ ಮಠದ ಕಲಬುರಗಿ ಆಂದೋಲಾದ ಕರಮೇಶ್ವರ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಅವರಿಗೆ ಕೊಲೆ ಮಾಡಬೇಕು ಯಾರು ಪ್ರಿಯಾಂಕ್ ಖರ್ಗೆ ಕ್ಷೇತ್ರದ ಬಿಜೆಪಿ ಪಕ್ಷದ ಮಣಿಕಂಠ ರಾಠೋಡ್ ಅನ್ನುವಂತ ಒಬ್ಬ ವ್ಯಕ್ತಿ ಇದ್ರಲ್ಲ ಮುಂದಿನ ಚುನಾವಣೆ ಬರುವುದಿಂತ ಮುಂಚೆ ಆ ವ್ಯಕ್ತಿನ ನಾವು ಮುಗಿಸಿ ಬಿಡಬೇಕು ಅನ್ನುವಂತ ಆಪ್ತ ರಾಜು ಕಪ್ನೂರ್ ಜೊತೆ ಸಿದ್ಧಲಿಂಗ ಸ್ವಾಮೀಜಿ ಅವರನ್ನು ಕಾಂಗ್ರೆಸ್ ವಿರೋಧಿ ಇದ್ದಾರೆ ಹಿಂದುವಾದಿ ಇದ್ದಾರೆ ಅವ್ರನ್ನ ಮುಗಿಸಬೇಕು ನನ್ನ ವಿರೋಧಿ ಆದಂಥ ಮಣಿಕಂಠ್ ರಾಠೋಡನ್ನು ಮುಗಿಸಬೇಕು ಬಸವರಾಜ್ ಮತ್ತಿ ಮೂಡ್ ಅನ್ನುವಂಥ ಒಬ್ಬ ಬಿ ಜೆ ಪಿ ಶಾಸಕನ ಮುಗಿಸಬೇಕು ಅನ್ನುವಂತ ಸಾಕಷ್ಟು ಸಾರಿ ಅವರು ಚರ್ಚೆ ಮಾಡಿದ್ದನ ವಿಷಯವನ್ನು ಸಚಿನ್ ಪಂಚಾಳ್ ಅವರ ಮುಂದೆ ವಿಷಯ ಬಂದಾಗ ಇವರು ಏನೋ ಒಂದು ಆ ಹೊತ್ತಿನಲ್ಲಿ ಹಣದ ವ್ಯವಹಾರ ಸುತ್ತಿಗೆದಾರ ಎಲ್ಲರೂ ಕೂಡಿ ಮಾಡ್ಬೇಕಾದ್ರೆ ವಿಶ್ವಾಸದಿಂದ ರಾಜು ರಾಜೀವ್ ಕಪ್ನೂರ್ ಹೇಳಿದರು ಆ ವಿಷಯವನ್ನ ಯಾವಾಗ ರಾಜು ಕಪ್ನೂರ್ ಸಚಿನ್ ಮೇಲೆ ತಪ್ಪಾಳಿಕೆ ದೌರ್ಜನ್ಯ ಹಣದ ವ್ಯವಹಾರ ನೀಡ್ತಾ ಇತ್ತು ಆ ಹೊತ್ತಿನಾಗ ಅಸಹಾಯಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡು ಒಂದೇ ದಾರಿ ಅನ್ನುವಂಥದ್ದು ಯೋಚನೆ ಮಾಡಿದಾಗ ಸಚಿನ ಆದ್ರ ನನಗೆ ಯಾರು ಅನ್ಯಾಯ ಮಾಡಿದ್ರು ಸಮಾಜಕ್ಕೆ ಯಾರು ಅನ್ಯಾಯ ಮಾಡುತ್ತಾರೋ ಹಿಂದುತ್ವಕ್ಕೆ ಯಾರು ಅನ್ಯಾಯ ಮಾಡಿದ್ರು ಈ ಸಚಿವರ್ತು ಮತ್ತು ಅವರ ಆತ್ಮನ ಮುಖ ಪೈಲು ಮಾಡಬೇಕಂತ ಹೇಳಿ ವ್ಯವಸ್ಥಿತವಾಗಿ ಏಳು ಪುಟ ಅವರು ಆತ್ಮಹತ್ಯೆ ಮಾಡೋಕ್ಕಿಂತ ಮಾಡ್ಕೊಳಕ್ಕಿಂತ ಮುಂಚೆ ಏಳು ಏಳು ಪೇಜ ಅವರ ಡೆತ್ ನೋಟ್ ಅವರ ಸಾಯುವಂತ ಮುಂಚೆ ಬರೆದಿಟ್ಟು ಅವರು ಆತ್ಮಹತ್ಯೆ ಮಾಡ್ತಾರೆ ಅದನ್ನ ಯಾರ ಕಡೆನೋ ಕೊಟ್ಟು ಏನೋ ಪೇಕ್ ಮಾಡಿ ಏನೋ ಮಾಡಿಲ್ಲ ಅವರು ನೇರವಾಗಿ ಸಾಮಾಜಿಕ ಜಾಲತಾಣ ಜಾಲತಾಣದಲ್ಲಿ ಅಂದ್ರೆ ಇದು ಮುಚ್ಚು ಮರೆಯಾಗಿ ಎಲ್ಲೋ ಕ್ಲೋಸ್ ಆಗಬಾರ್ದು ಸಚಿವರು ತಪ್ಪಾಳಿಕೆ ದೌರ್ಜನ್ಯ ಜಾಸ್ತಿ ಇದೆ ಜನಸಾಮಾನ್ಯರಲ್ಲಿ ಬದುಕಬೇಕಾದ್ರು ಯೋಚನೆ ಮಾಡ್ಬೇಕು ಅಂತ ಸ್ಥಿತಿ ನಿರ್ಮಾಣ ಮಾಡಿದಂತ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಅವ್ರದ್ದು ಸಾರಿ ಮುಖ ಸಮಾಜಕ್ಕೆ ಗೊತ್ತಾಗಿ ಅನ್ನುವ ಕಾರಣಕ್ಕೆ ಅವರು ಸಚಿವ ಪಾಂಚಾಳ್ ಅನ್ನುವಂಥ ವ್ಯಕ್ತಿ ತನ್ನ ಕೊನೆ ಹುಷಿರ ಚಲಕ್ಕಿಂತ ಮುಂಚೆ ಏನ್ ಗೆದ್ನೋ ಬರೆದಿಟ್ಟಿದಾರಲ್ಲ ಅದರ ಪ್ರಕಾರ ರಾಜೀವ್ ಅಖನೂತ್ ನೇರ ಸ್ಪಷ್ಟವಾಗಿ ಅವರ ಹೆಸರು ಬರೆದಿಟ್ಟಿದ್ದರು ಯಾರ್ಯಾರು ಕೊಲಬೇಕು ಯಾಕೆ ಕೊಲ್ಲಬೇಕು ಅನ್ನುವಂತ ಸಹಿತ ಸಂಪೂರ್ಣ ಯೋಳ ಪುಟ ಅವರ ಲಿಖಿತ ರೂಪದಲ್ಲಿ ಬರೆದಿಟ್ಟ ಒಂದು ದಾಖಲೆಯನ್ನ ಇವತ್ತು ಒಂದು ವಾರ ಆದರೂ ಕೂಡ ಇಲ್ಲಿವರೆಗೆ ಆ ವ್ಯಕ್ತಿ ಮೇಲೆ ಎಫ್ಐಆರ್ ಹಾಕಿ ಅವನ್ನ ಅರೆಸ್ಟ್ ಮಾಡಿ ಅವ್ನ ತನಿಖೆ ಮಾಡುವಂತ ಯೋಚನೆ ಮಾಡಿಲ್ಲ ಒಂದೇ ಒಂದು ಘಟನೆ ಈಶ್ವರಪ್ಪನವರು ಬರುತ್ ಕೂಡಲೇ ಇಮಿಡಿಯೇಟ್ ಆಗಿ ಎಲ್ಲಾ ಅವರು ಹೋಗಿ ಈಶ್ವರಪ್ಪರ ರಾಜೀನಾಮಿಸಿಕೊಂಡು ಆ ವ್ಯಕ್ತಿ ಮೂಲೆ ಗುಂಪು ಮಾಡೋ ಬಿಟ್ಲಿಲ್ಲ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಉನ್ನತ ಸ್ಥಾನದಲ್ಲಿ ಇದ್ದಂತ ಅವರ ಸಚಿವರು